ಚಿತ್ರದುರ್ಗದ ತರಾಸು ರಂಗಮಂದಿರದಲ್ಲಿ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಚಿತ್ರದುರ್ಗ ನಗರಸಭೆ ಇವರ ವತಿಯಿಂದ ಮಂಗಳವಾರ ಹನ್ನೆರಡು ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಜಿಲ್ಲಾ ವಿಶ್ವಕರ್ಮ ಸಮಾಜದ ಜಿಲ್ಲಾಧ್ಯಕ್ಷರಾದ ಕೆ ಟಿ ಸುರೇಶಾಚಾರ್ ಅವರು ಆಗಮಿಸಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಇನ್ನು ತಹಶೀಲ್ದಾರ್ ಡಾಕ್ಟರ್ ನಾಗವೇಣಿಯವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದು ದೀಪ ಬೆಳಗಿಸಿ ವಿಶ್ವಕರ್ಮರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಇನ್ನು ಇದೇ ವೇಳೆ ಗನ್ನನಾಯಕನಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕ ರಾಘವೇಂದ್ರಾಚಾರ್ ಅವರು ಆಗಮಿಸಿ ವಿಶ್ವಕರ್ಮ ಅವರ ಕುರಿತು ಉಪನ್ಯಾಸ ಸಹ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ವೇಳೆ sslc, ನೀಟ್ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ಹದಿನೇಳು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಸಹ ಹಮ್ಮಿಕೊಂಡಿದ್ದು ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ವಿಶ್ವಕರ್ಮ ಸಮಾಜದ ಜಿಲ್ಲಾಧ್ಯಕ್ಷರಾದ ಕೆ ಟಿ ಸುರೇಶಾಚಾರ್, ತಹಶೀಲ್ದಾರ್ ಡಾಕ್ಟರ್ ನಾಗವೇಣಿ, ಸಮಾಜದ ಉಪಾಧ್ಯಕ್ಷರಾದ ಎಸ್ ಕೃಷ್ಣಾಚಾರ್, ಪ್ರಧಾನ ಕಾರ್ಯದರ್ಶಿ ಗೋವರ್ಧನಾಚಾರ್, ಖಜಾಂಚಿ ಷಣ್ಮುಖಾಚಾರ್, ಶಿಲ್ಪಿ ಸುರೇಶಾಚಾರ್, ನಗರಸಭೆ ಸದಸ್ಯರು ಹಾಗೂ ಸ್ಥಾಯಿ ಸಮಿತಿ ಸದಸ್ಯರಾದ ಶ್ರೀನಿವಾಸ್, ನಗರಸಭೆ ಮಾಜಿ ಸದಸ್ಯರಾದ ಶ್ರೀರಾಮ್ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಇಡೀ ವಿಶ್ವದಲ್ಲಿ ನಮ್ಮ ಭಾರತ ಇದೆ. ಕಾರಣ ಏನು ಅಂದ್ರೆ, ಮದುವೆ ಅನ್ನೋ ಒಂದು ಅನುಬಂಧಕ್ಕೆ ಮೂಲ ಕಾರಣ ಮಾಡ್ತಕ್ಕಂಥವ್ರು ವಿಶ್ವಕರ್ಮರು. ಈಗ ತಾಳಿಯಿಂದ ಹೊರಗಡೆ ಹೋದ್ರೆ ಅವರ ಲೆಕ್ಕಾಚಾರನೇ ಬೇರೆ ಇರುತ್ತೆ. ಆದ್ರೆ ತಾಳಿ ಆಗಿರ್ಲಿ, ಕಾಲುಂಗುರ ಆಗಿರ್ಲಿ, ಯಾವುದೇ ವಿಚಾರ. ಆನಂತರ ಕೊನೆ ಅಂತ. ಹಾಗಾಗಿ ಮನುಷ್ಯನ ಹುಟ್ಟಿನಿಂದ ಸಾಯೋವರೆಗೂ ವಿಶ್ವಕರ್ಮರ ಕೊಡುಗೆ. ಹಾಗೆ ನಾವು ವಿಶ್ವಕರ್ಮ ಹಾಗೆ ಹೀಗೆ ಅಂತ ಹೇಳಿ ಹೇಳ್ಕೊಂತ ಬರ್ತಾ ಇದ್ದೀವಿ ಹೊರತು ಮಾಡಿಲ್ಲ. ಹಾಗಾಗಿ ಒಂದು ಚಿಕ್ಕದಾಗಿ ಒಂದು ಆ, ಆ ವಿಶ್ವಕರ್ಮನ ಒಂದು ಕಥೆ ಇದೆ. ಒಮ್ಮೆ ಅವ್ರಿಗೆ ಒಂದು ಸ್ಪರ್ಧೆ ಬೀಳ್ತದೆ. ಶಿವ ನಾನು ಸುಂದರ ಅಂತೇಳಿ, ಪಾರ್ವತಿ.
ಇದಾದ್ಮೇಲೆ ಪಿ ಯು ಸಿ ವಿಭಾಗ. ಯಾರೆಲ್ಲ ಬಂದಿಲ್ಲ ಅಂತ ನೋಡಿ. ಪಲ್ಲವಿ M D, ಮೇಘನಾ L, Devendra, Ajit Vansh, Chetan R, Suma A B, H ರೆಡಿಯಾಗಿರ್ಲಿ ನೆಕ್ಸ್ಟ್ಗೆ. Puneeth M, S, Latha M. Next P U C ವಿಭಾಗದವರು ಅಜಯ್ ಕೆ ಎಚ್ ರೆಡಿ ಇರಲಿ. Puneeth M, Nandanesh, Nandini A, Mounika A ready ಇರಲಿ ನೆಕ್ಸ್ಟ್ಗೆ.
Nandini A, Monika A R ready ಇರಿ. ಇದನ್ನ ಆದ ತಕ್ಷಣ ಬರಬೇಕು.
ಸ್ವಲ್ಪ ಕ್ಲೋಸ್ ಆಗ್ರಿ. ಶಿವಣ್ಣ, ಶಿವಣ್ಣ, ಒಳ ಮೇಡಮ್ ಬರ್ತಾರೆ.
ಅದಕ್ಕೆ.